ತುಮಾರ ಬೇಬಿಕಾ ಏನಂತಾರೆ ಇದು ಪಾಠ ಇದ್ಯಾವ್ದು ಅಣ್ಣ ಬಿಳೇದೇವ ಡಬ್ಬ ಹಾಕೊಂಡ್ ಕರ್ಕೊಂಡ್ ಬಂದಿಯಲ್ಲ. ಮುಂಜಾನೆ ಖಾಲಿ ಇದೇನ?
ಯಾಕ
ನಿಮ್ಮ ಮಗಳು ಮುಂಜಾನೆ ಇಬ್ರು ಖಾಲಿ ಇದ್ರಿ?
ಯಾಕ ಕಸ
ಸೆಟಿಗ್ ಬರ್ರಿ.
ಎಲ್ಲ ಅಣ್ಣಂದಿರಿಗೂ.
ನೀವು ಊರ್ ದಾಟುಲ್ ಇವತ್ತು. ಮಾವ
ನಮ್ ಮನಿ ಐತಿ ಇದು. ಅಣ್ಣಂದ್ರ ಮತ್ ನನ್ನ ಮನಿ ಅಲ್ಲ ಇದು.
ಅಂದ್ರೆ ಇವ್ರ ಒಟ್ಟರಿಗೆ ಅಣ್ಣ ಅಂದ್ರ ನನಗ್ ಮಾವ ಅಂತೆ. ನಾವ್ ನಮ್ಮ ಹೊಲ್ದಾಗಟ್ಟ ಪೀಕ್ ತೆಗಿಯೋರ್, ನಾವು ಮಂದಿ ಹೊಲ್ದಾಗ ಕಾಲಿಡಲ್ಲ ನಾವು. ಏ ಹುಡುಗಿ ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚ, ಏ ಹುಡುಗಿ ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚ, ಈ ಮೈಲಾರಿ ಬೇಕಾದ್ರ ಫೋನ್ ಹಚ್ಚ ಅಂತ ಹೆಚ್ಚು
ಹೌದಾ?
ಶೈಜಾದಿನ ಕಟ್ಟಿಸಿದ ತಾಜಮಹಲ ಮಮತಾಜಲಿಗಾಗಿ, ಮಮತಾಜಲಿ ಕೊಟ್ಟಳು ಪ್ರೀತಿಯನ್ನ ಶೈಜಾದಿನಿಗಾಗಿ. ಆದ್ರ ಅವನು ಉಳಿಲಿಲ್ಲ, ಅವಳು ಉಳಿಲಿಲ್ಲ. ಸವಿ ನೆನಪಾಗಿ ಉಳಿದಿದ್ದು ತಾಜ್ ಮಹಲ್ ಒಂದನ ಗೆಳತಿ, ತಾಜ್ ಮಹಲ್ ಒಂದ.
ಅಲ್ಲ ಕೇಳಿದೆ ತಪ್ಪೇನು ಅಣ್ಣ? ಏನು ಬೆಳೆಸುವ ಮಕ್ಕಳನ್ನ ಒಂದೊಂದು ಒಂದೊಂದು ಮುತ್ತು ಕಡೆ. ಅಪ್ಪಿ ನಿನ್ನ ಹೆಸರೇನು? ಸೀದಾ ನಿಂದ್ರ ನೆಟ್ಟಗೆ ನಾಟಕ ಸ್ಪ್ರಿಂಗ್ ಹೋಗೈತೆ.
ಹಲೋ, ಚಂದ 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 ಚಂದಾಗ ನಿಂದ್ರು, ಚಂದಾಗ ನಿಂದ್ರು. ಅವು ಅಲ್ಲಿ ಅಂತ ಆಮೇಲೆ ಅದಕ್ಕೆ
ಅಣ್ಣ ಮಾಮ ತುಮಾರ ಬೇಬಿಕಾ ಏನಂತಾರೆ ಇದು ಪಾಠ?
ಹೆಂಗಾಗ್ಯದ್ರಿ? ಆಕಿಗೆ Kannada ಬರಲ್ಲ, ನನ್ನ ಮರಾಠಿ ಬರಲ್ಲ.
ನಿನ್ನ ಹೆಸರೇನ?
ಪೂನಂ.
ನನಗೆ ಹೇಳ್ಬಿಡು, ಅವ್ರಿಗೆ ಹೇಳ.
ಮಂದಿಗೆ ಹೇಳು, ಮಂದಿಗೆ.
ಮಂದಿ ಅವ್ರ ಯಾರಿಗೆ ಹೇಳತ್ತೀನಿ?
ಪೂನಂ ಪೂನಂ.
ಏನಾಗ್ಬೇಕ ಅವ್ರ ನಿನಗ?
ಮಾಮ.
ಮಾಮ ಏನು ಪುಣ್ಯ ಮಾಡಿರೋ ಅಣ್ಣ?
ಒಂದ್ ವಾರ ನಿದ್ದೆ ಮಾಡಲ್ಲ ಅವ್ರು.
ಎಲ್ಲರಿಗೂ ನಿಮ್ಮ ಪ್ರೀತಿಯ ಕರದಲ್ಲಿ ಬರುವ ಬರುವ
ಎಲ್ಲರಿಗೂ ನಿಮ್ಮ ಪ್ರೀತಿಯ ಕರದಲ್ಲಿ ಬರುವ
ಬರುವ
ಸೊಸೆಯಾದ ನಾನು
ಸೊಸೆಯಾದ.
ಹೇಳ, ಚಂದ ಮಾತಾಡಕತ್ತಿ ಹೇಳು, ಬರಬರಿ ಐತಿ. ಅವ ಮುಂದೆ ಏನ್ ಮಾಡ್ತಾನೆ
ಚಂದಾಗಿ ಹೇಳ, ನಾ ಹೇಳ್ತೀನಿ. ಸುರ್ಗಿ ಹಳ್ಳಿ ಎಲ್ಲ ಮಾಮರಿಗೂ ಆರಾಮದಿರಿ?
ಬಿಟ್ಟು ಬಿಟ್ಟು ಹೇಳ ತಮ್ಮ, ತುಂಡು ತುಂಡು ಮಾಡು.
ತುಂಡು ತುಂಡು ಬೇಕ ನಿನಗ?
ಥೋಡ ಥೋಡ
ಅಟ್ಟಾಕಿ ಉದ್ದ ಉದ್ದ ಆಗಿ ಬದಲಾಕಿ ಒಟ್ಟ
ಕಟ್ಟ ಮಾಡಬೇಕು.
ಒಗ್ಗಣ್ಣ ಮಂಜಾಳ ಹೋಗ್ಲಿ, ಚಲೋ ಟೈಮ್ ತೆಗಿತಿಯಲ್ಲ.
ನೀರು ಕಕ್ಕತ್ತಾರ ಅಣ್ಣ?
ಏ ಅಣ್ಣ,
ಯಾಕೆ ಋಣ ಹಿಂಗ್ ಮಾಡತ್ತೀರಿ?
ಹಂಗ ಮಾಡ್ಬೇಡ್ರಪ್ಪ.
ಅಲ್ಲ ಕಾಣೋದಿಲ್ಲ ನಿಮ್ಮ ಸರಜ್ ಅಂದ್ರೆ ಹೇಳಿರಿ ಹೇಳ್ರಿ. ನೀರು ಉಗ್ಗಿದ್ರ ಮಟೀರಿಯಲ್ ಇರ್ತಾವ ಅಲ್ಲಿ, ಏನಾರ ಶಾರ್ಟ್ ಸರ್ಕ್ಯೂಟ್ ಅಲ್ಲಿ ಅವಂಗರ ಜೀವಕ್ಕೆ ಹೆಚ್ಚಿ ಅಲ್ಲಿ ನಿಮಗರ ಅಲ್ಲಿ ಏನಣ್ಣ ಹಿಂಗ್ ಯಾಕೆ ಮಾಡತ್ತೀರಿ?
ಸರ 15-20 ಲಕ್ಷ ರೂಪಾಯಿ ಸೌಂಡ್ ಐತಿ ಸರ್ ಅದು, ದಯವಿಟ್ಟು ಹಂಗ ಮಾಡಬೇಡ್ರಿ ಪ್ಲೀಸ್.
ಏ ಅಣ್ಣ 15-20 ಲಕ್ಷ ರೂಪಾಯಿ ಸೌಂಡ್ ಮನಿ ಹಾಳಾಗ ಹೋಗ್ಲಿ, ಸಾಲ ಮಾಡಿ ಮತ್ ನಾಳೆ ತಂದೆವು ಜೀವಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಎಲ್ಲಿ ತರ್ತೀರಿ ಜೀವ ಒಳ್ಳೆ?
ಹಾ
ಅದಕ್ಕೆ ದಯವಿಟ್ಟು ಅಣ್ಣ ನೀವು ಒಂದ್ ಸ್ವಲ್ಪ ಸರಿ ಅಣ್ಣ, ಅವ್ರು ನೋಡಲ್ಲ ಅದ್ರ ಸಂಬಂಧ ಅವ್ರ ಹಂಗ ಮಾಡತ್ತಾರ, ಸ್ವಲ್ಪ ಸರಿ ರೀ.
ಅಣ್ಣ ಹಿಂದ್ ಸರ್, ಇಲ್ಲ ಕೂತ್ಕೊಂಡ್ಬಿಡ್ರಿ ಅಣ್ಣ, ಕೂತ್ಕೊಂಡ್ ದಯವಿಟ್ಟು ಕೂತ್ಕೊಂಡ್ಬಿಡ್ರಿ ಪ್ಲೀಸ್, ಕೂತ್ಕೊಂಡ್ಬಿಡ್ರಿ.
ನಿಂತ್ರಂದ್ರ ಸೌಂಡ್ ಇಲ್ಲೇ ರಿಫ್ಲೆಕ್ಟ್ ಆಗುತ್ತ. ದಯವಿಟ್ಟು ಹಿಂದೆ ಹೋಗ್ಬೇಕಂದ್ರ ದಯವಿಟ್ಟು ಕೂತ್ಕೋರಿ, ನಿಮಗೂ ಚಂದ ಕೇಳಿಸ್ತದ್ರಿ ಸ್ಪೀಕರ್ ಬಿಟ್ಟು.
ಓಕೆ, ಈಗ ಮತ್ತೊಂದು ಉತ್ತರ ಕರ್ನಾಟಕದ
ನಮ್ಮ ಈಶ್ವರಣ್ಣಜಿಯವರ ಕಂಠ ಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ.
ಎಸ್, ನಮ್ಮ ತಂಡದ ಹೆಮ್ಮೆ ಗಾಯಕ ಈಶ್ವರ್ ಅವರಿಂದ. ದಯವಿಟ್ಟು ಮ್ಯಾಕ್ ಕುಂತಾರ ಶೀಟ್ ಮೆತ್ತಗದಾವಂತ್ರಿ.
ನಮ್ಮ ಜಿಲ್ಲೆಯ ಚಡಚಣ ತಾಲೂಕದವರು ಈಶ್ವರ್ ರೆಕಾರ್ಡಿಂಗ್ ಸ್ಟುಡಿಯೋ ಅಂತೇಳಿ ಬಂಜಾರ ಕ್ರಾಸ್ ಅಲ್ಲಿ ಅದ್ಭುತವಾಗಿರ್ತಕ್ಕಂಥ ರೆಕಾರ್ಡಿಂಗ್ ಸ್ಟುಡಿಯೋ.
ಹಲೋ
ಸಾಕಷ್ಟು ಜನಪದ ಗೀತೆಗಳು ಅವ್ರ ಸ್ಟುಡಿಯೋದಲ್ಲಿ
ಅಡ್ರೆಸ್ ಚೇಂಜ್ ಮಾಡ್ಯಾರ.
ಹಲೋ.
ರೆಕಾರ್ಡ್ ಆಗ್ತಾ ಇದಾವೆ. ಈಗ ಅಣ್ಣ ಕೂತ್ಕೋ ಪ್ಲೀಸ್, ದೋಸ್ತರ ಕೂತ್ಕೋರಿ.
ಇವ್ರ ಅವ್ರು ಸರಿ ಅಲ್ರ ಅವ್ರು ಮತ್ತೆ
ನಾವು ನಮ್ ಕ್ಯಾಮ್ರಾದವ್ರು ಬಿಟ್ರೆ ದಯವಿಟ್ಟು ಎಲ್ಲರೂ ಕೂತ್ಕೋರಿ ಪ್ಲೀಸ್, ರಿಕ್ವೆಸ್ಟ್ ಮಾಡತ್ತೀವಿ. ಕೂತ್ರಿ, ನೀವು ಕೂತ್ಕೊಂಡ್ರ ಕಾರ್ಯಕ್ರಮ ಬಾ ಚಂದ ಆಕ್ಕದ, ನಿಮಗೂ ಬಾ ಚಂದ ಕಾಣಿಸ್ತದ. ಕುಂದ್ರಿ. ಎಸ್, ನಮ್ ಕ್ಯಾಮ್ರಾದವ್ರು ದಯವಿಟ್ಟು ಕೂತ್ಕೊಂಡ್ಬಿಡ್ರಿ ಸರ್, ದಯವಿಟ್ಟು ಕೂತ್ಕೋರಿ.
ಅಣ್ಣ ಕೈ ಮುಗಿದು ಕೇಳ್ತೀನಿ ಅಣ್ಣ, ದಯವಿಟ್ಟು ಕೂಡ್ರಿ ಅಣ್ಣ.
ಇಲ್ಲಾರ ಕುಂದ್ರಿ ದಯವಿಟ್ಟು, ಮುಂದಿನವ್ರು ಕುಂದ್ರಿ, ಅಲ್ಲಿ ಹಿಂದಿನವ್ರೆಲ್ಲ ಎದ್ದಿಂದ್ರ ಆತರ.
ಅಣ್ಣ ಏ ಅಣ್ಣ ಕೂಡ್ರಿ ಅಣ್ಣ ಪ್ಲೀಸ್, ದಯವಿಟ್ಟು ಅಣ್ಣ.
ಪ್ಲೀಸ್ ಕುಂದ್ರ ಬಿಡ್ರಿ,
ಇಲ್ಲ
ಎಲ್ರೂ ತಿಳಿದಾರದರಿ, ಯಾರೇನ ಇಲ್ಲ, ದಯವಿಟ್ಟು ತೆಳಗ್ ಕೊಡ್ರಿ.
ಒಂದು ಕುಂದ್ರಿ ಇಲ್ಲ ಹಿಂದ್ ಸರಿ ಅಲ್ಲೆಲ್ಲ ಕೂತ್ಕೊಳತ್ತಾರ ತಮ್ಮಗಳ, ನೀವು ಕೂತ್ಕೊಂಡ್ಬಿಡ್ರಿ.
ಕೂಡಿ ಸರ್, ಕೂಡ್ರಿ ಕೂಡ್ರಿ, ಹಾ ಕೂಡ್ರಿ ಕೂಡ್ರಿ, ಜಾಗ ಐತ್ ಕೂಡ್ರಿ, ಅಲ್ಲೇ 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 ಕೂಡ್ರಿ, ಅಲ್ಲೇ ಕೂಡ್ರಿ, ಅಲ್ಲೇ ಕೂಡ್ರಿ.
ನಾ ಈ ಚೇರ್ ತೆಗೆದ್ಬಿಡ್ರಿ, ಚೇರ್ ತೆಗೆದ್ಬಿಡ್ರಿ
ಒಂದೊಂದು ಬೈಕ್ನಾಗ 10-10 ಮಂದಿ ಬರ್ತೀರಿ ದೋಸ್ತರು, ಒಬ್ರು ಮ್ಯಾಗ ಒಬ್ರು ಕುಂದ್ರ ಕೆಟ್ಟ ತ್ರಾಸ ಮಾಡ್ಕೋತಿರಪ್ಪ.
ಕೆಳಗ್ ಸರ್, ದಯವಿಟ್ಟು ಕೂತ್ಕೊಡ್ರಿ ಈ ಕಡೆ.
Thank you, thank you ಅಣ್ಣ. ನಿಮ್ ಯಾರ್ಯಾರು ಕೂತ್ಕೊಂಡ್ರಿ ನಿಮ್ಮೆಲ್ರಿಗೂ ನಾನು full thank you, thank you so much ಅಣ್ಣ. ಕೂಡ್ರಿ ದಯವಿಟ್ಟು, ಕೈ ಮುಗಿತೇನೆ ಅಣ್ಣ, ಕುಂದ್ರ ಅಣ್ಣ ಪ್ಲೀಸ್, ರಿಕ್ವೆಸ್ಟ್ ನಿಮ್ಮ ಹತ್ರ ನಂದಿದು.
ಸರ್ ಸ್ಪೀಕರ್ ಬಿಟ್ಟು ಅಲ್ಲಿ ಕುಂತ್ಕೊಡ್ರಿ, ಅದ್ರಾಗ ಸರ್ ಕುಂದ್ರಿ, ದಯವಿಟ್ಟು ಕೂತ್ಕೊಡ್ರಿ, ರಿಕ್ವೆಸ್ಟ್ ಮಾಡತ್ತೀವಿ ನಿಮಗೆ. ಹಾ ನೋಡ್ರಿ ಎಷ್ಟ್ ಚಂದ ಕಾಣಿಸ್ತಾರ ನೋಡ್ರಿ ಕುಂತ್ರ. ಹಾ ಅಲ್ಲಿ ಹಿಂದಿದ್ದವ್ರು ಅಣ್ಣ ಸ್ವೆಟರ್ ಅವ್ರು ನೀವು ಕುಂದ್ರಿ ಸರ್, ಜೋರಾಗಿ ಚಪ್ಪಾಳೆ ಬರ್ಲಿ. ಹಾ ಹಿಂಗ್ ಹುರ್ರಪ್ಪ ಜಾಸ್ತಿ ಇರ್ತದ್ರಿ.
ಹೌದಾ ಹೋಲಿಗಳ
ಯವ್ವ ಚಪ್ಪಾಳೆ ಹೊಡ್ರಿ ಬೇ, ಭಾಳ ಮಂದಿ ಇದೀರಿ,
ಕುಂದ್ರಿ, ಅಲ್ಲೇನು ಕುಂತ್ಕೊಡ್ರಿ ದಯವಿಟ್ಟು, ಅಲ್ಲಿ ಕುಂತ್ಕೊಡ್ರಿ.
ಸಾಕ್ ಬಿಡ್ರಿ, ಅವ್ರು ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಮತ್ತೆ.
ಕೈ ಸೌದವ್ರಂಗ್ ಮಾಡಾಕತ್ತಾರ.
Thank you. ಈಗ ನಮ್ಮ ಅಣ್ಣನವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಜಾನಪದ ಗೀತೆ.
ಒಂದ ಅಲ್ಲ ಅವ್ರಿಗೆ ಗೊತ್ತಿಲ್ಲ, ಇವ ಒಂದ್ ಹಾಡು ಬಂದೈತಿ ಅವ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ ಅಂತೇಳಿ ನಮ್ಮ ಗೆಳೆಯ ಒಬ್ಬ ಮುತ್ತು ಹಳ್ಯಾಳ ಹಾಡ ಹಾಡ್ಯಾನ. ಆ ಹಾಡವನ್ನ ನಿಮ್ ಮುಂದ ನಮ್ಮ ಈಶ್ವರ ಸಾಗರ ಮೈಲಾರಿ ಎಲ್ಲರೂ ಕೂಡ ತಗೊಂಬರ್ತಾರ. ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು.
ಹಲ್ ಹಲ್
ನೀನು ತೊಗೊಂಬಿಡ ಸಟ್ಲಿ ಹಾಕ್ಬಿಡ್ದೆ ಮತ್ತೆ.
ಹಲ್ ಹಲ್
ನಿನ್ನ ಕಾಲಿನ ಕತ್ತಂಗಿಲ್ಲ, ನಿನ್ನ ಕುಣಿತ ನೋಡಿದ ನಮ್ಮ ಸುರಗಿ ಹಳ್ಳಿ ಹುಡುಗರಿಗೆ ಬೆಳೆದ ಹತ್ತಂಗಿಲ್ಲ. ಎಂತಿಂತವ್ರು ರಗಡ್ ನೋಡಿ ಅಂತ. ಓಕೆ, ಈಗ ಮತ್ತೊಂದು ಸುಂದರವಾದ ಗೀತೆ. ಬಹಳಷ್ಟು ಸಂಖ್ಯೆಯೊಳಗೆ ತಾಯಂದ್ರು ಕುತ್ಕೊಂಡಿದಾರ, ಹಿರಿಯರು ಕುತ್ಕೊಂಡಿದಾರ, ಕಲೆಯ ತವರು.
ಬೇಗ ಬಂದು ಬೇಗ ಮುಗಿಸು. Thank you, thank you. ಒಂದ್ಸರಿ ಜೋರಾಗಿ ಚಪ್ಪಾಳೆ ಬರ್ಲಿ.
ಓಕೆ ಓಕೆ
ದಯವಿಟ್ಟು ಡಿಸ್ಟರ್ಬ್ ಮಾಡ್ಬೇಡ್ರಿ.
ಸರ್, ಇದು ನಿಮ್ಮೂರಿನ ಕಾರ್ಯಕ್ರಮ, ನಿಮ್ಮ ಕಾರ್ಯಕ್ರಮ. ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಕಾರ್ಯಕ್ರಮ ವೀಕ್ಷಿಸಿ ಊರಿನ ಗೌರವಕ್ಕೆ ತಾವೆಲ್ಲರೂ ಕೂಡ ಪಾತ್ರಧಾರಿ ಆಗ್ತೀರಿ ಅಂತೇಳಿ ನಾನು ಭಾವಿಸ್ತಾನೆ.
ಹೋಗ್ಯವ್ರಿ ಮೊನ್ನೆ ಪರ್ಮಿಟ್ ಆಗಿ, ಯಾರು ಬೇಜಾರಾಗ್ಬೇಡ್ರಿ, ಸಾಹಿತ್ಯಗಾರರು ಬಹಳ ಜನ ಬಂದಿರಿ ಇಲ್ಲಿ.
ಹಲೋ.
ಇಲ್ಲೊಂದು ನಮ್ಮ ಅಣ್ಣ ಡೈಲಾಗ್ ಹಾಕನ. ಏ ಹುಡುಗಿ ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚ, ಏ ಹುಡುಗಿ ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚ, ಈ ಮೈಲಾರಿ ಬೇಕಾದ್ರ ಫೋನ್ ಹಚ್ಚ ಅಂತ. ಹೆಚ್ಚು ಬರ್ದಾನ.
ಹೌದಾ?
Thank you ಅಣ್ಣ, ಬಹಳ ಚಂದ ಬರ್ದಿ.
ಹಂಗಾಗಿ ನೀನು ಫೋನ್ ಎತ್ತಪ್ಪ ಎಲ್ಲಾರ್ದು.
ತಾಯಂದ್ರಿಗೋಸ್ಕರ ಒಂದು ಗೀತೆ ಡೆಡಿಕೇಟ್ ಮಾಡ್ತೀವ್ರಿ. ಯಾಕಂದ್ರೆ ಬರೀ ನಮ್ಮ ಅದು ಪಾಪ ಅವರ ಅಯ್ಯೋ ನಮ್ಮ ಮುದುಕಿ ಪಾಪ ವಯಸ್ಸಾಗೈತಿ. ಯಮ್ಮ ಕಾಣಿಸ್ತೇನ ಅಯ್ಯ? ಅಯ್ಯೋ ನಕ್ಕರನಾಗ ನಿನ್ನವನು ಪೂರ ಅಟ್ಯಾಕ ಬಿಗಿ ಕುಂತಿ. ಬರ್ಲಿ ಜೋರ ಚಪ್ಪಾಳೆ. ಮುತ್ತ ಇಲ್ಲ, ಸೈಡ್ ಖಾಲಿ ಐತಿ. Thank you so much ಅಂತ ತಾಯಂದ್ರಿಗೂ
ನಮ್ಮ ಶರಣಮಕೇಶ್ವರ ಜಾತ್ರೆ ಒಳಗ ಜಾತ್ರೆಯಾಗ ಸಾವಿರಾರು ಹುಡುಗರ ಅಡ್ಡಾಡಿದ್ರು ಕೂಡ ಮನಸ್ಸಿನಾಗಿಟ್ಕೊಂಡು ಮದ್ವಿ ಮಾಡ್ಕೊಳ್ಳೋ ಮಾವನ ಮಗಳ ಬ್ಯಾರೇನೋ ಗೆಳೆಯ, ಮಾವನ ಮಗಳ ಬೇರೆ. ಆರ್ಕೆಸ್ಟ್ರಾ ಮಾಡೋ ಸಾವಿರಾರು ತಂಡ ಇದ್ರು ಕೂಡ ನಮ್ಮ ಸಾಗರ ಬಾಗಲಕೋಟೆ ಅಣ್ಣನ ತಂಡಾನೇ ಬೇರೆನೋ ಗೆಳೆಯ, ತಂಡಾನೇ ಬೇರೆ. ಹಂಗ ನಮ್ಮ ಶ್ರೀಶೈಲ್ ಸರ್ ಹೂಗಾರ ಅವ್ರು ಅದಾರಲ್ಲ, ಅವ್ರ ಹಾಸ್ಯ ಚಕ್ರವರ್ತಿ. ಯಾಕೋ ಜರ ಸೈಲೆಂಟ್ ಆಗ್ಯಾರ. ಮನ್ಯಾಗ ಬರಾಗ ವೈನಿ ಬಳಿ ಹರ್ಸ್ಯಾರ ಅಣ್ಣ, ಹೌದಲ್ಲ? ಸುಮ್ಮ ಹೋಗಿ ಸುಮ್ಮ ಬರ್ಬೇಕ, ಹೆಂಗಿರ್ಬೇಕು ನೋಡ. ಹಾ ಹಾ, ಅನುಭವದಲ್ಲಿ ಅಮೃತ ಇದೆ ಅಂದ್ರ ಮಗಳ ಇವನಿಗೂ ಬಳಿ ಏರ್ಸೆ ಕಳಿಸ್ಯಾಳ.
ಅವನಿಗೆ ಅನುಭವ ಅದ, ನಾನು ಹೇಳಕತ್ತ ನಮ್ಮ ಇದು.
ಆಹಾ, ಯಾಕಂದ್ರ ಮೊದಲು ನಮಗ ಅನುಭವ ಆಗ್ಬೇಕಂತ, ಅವಾಗ ಮಾತ್ರ ಇನ್ನೊಬ್ಬರಿಗೆ ಅನುಭವ ಮಾಡಿಕೊಡೋದು ಸಹಜ ಐತಿ, ಹೌದಲ್ಲ? ಹಸುವಿಲ್ಲದ ಊಟ ಖುಷಿ ಇಲ್ಲದ ನಗೆ, ಹಸುವಿಲ್ಲದ ಊಟ ಖುಷಿ ಇಲ್ಲದ ನಗೆ, ವಿಶ್ವಾಸ ಇಲ್ಲದ ಹುಡುಗಿಯರ ಗೆಳೆತನ ಮಾಡಿದ್ರೆ ಬ್ಯಾಸಗಿ ಬಿಸಿಲಾಗ ಬರಗಾಲ ನಡೆದಂಗ ಗೆಳೆಯ, ಬರಗಾಲ ನಡೆದಂಗ. ಊಟ ಮಾಡ್ಬೇಕಾದ್ರೆ ಹಸಿವು ಬೇಕು, ಗೆಳೆತನ ಮಾಡ್ಬೇಕಾದ್ರೆ ವಿಶ್ವಾಸ ಬೇಕು. ನಂಬಿಕೆಯಿಂದ ನಮ್ಮ ಸಾಗರನ್ನ ಸುರಗಿಹಳ್ಳಿ ಗ್ರಾಮಕ್ಕೆ ಬರ್ಬೇಕಾದ್ರ ನಮ್ಮ ನಿಮ್ಮ ಮನಸ್ಸು ಒಂದಿರ್ಬೇಕು ಗೆಳೆಯ, ಒಂದಿರ್ಬೇಕು. ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಸ್ವಲ್ಪ ಮಾತು ಜಾಸ್ತಿ ಆದ್ರ ಅತಿ ಆದ್ರ ಅಮೃತನು ಕೂಡ ಸಾಕೈತಿ. ಅವಾಗ ಅವಾಗ ಸ್ವಲ್ಪ ನಮ್ಮ ಸರ್ ಯಾಕೋ ಸೈಲೆಂಟ್ ಅದಾರ, ಈಗ ಬಿಚ್ಚಿ ಬಿಡು ನಮ್ಮ ಹುಲಿನ. ಶೈಜಾದಿನ ಕಟ್ಟಿಸಿದ ತಾಜಮಹಲ ಮಮತಾಜಲಿಗಾಗಿ, ಶೈಜಾದಿನ ಕಟ್ಟಿಸಿದ ತಾಜಮಹಲ ಮಮತಾಜಲಿಗಾಗಿ, ಮಮತಾಜಲಿ ಕೊಟ್ಟಳು ಪ್ರೀತಿಯನ್ನ ಶೈಜಾದಿ ನಿನಗಾಗಿ. ಆದ್ರ ಅವನು ಉಳಿಲಿಲ್ಲ, ಅವಳು ಉಳಿಲಿಲ್ಲ, ಸವಿ ನೆನಪಾಗಿ ಉಳಿದಿದ್ದು ತಾಜ್ ಮಹಲ್ ಒಂದನ ಗೆಳತಿ, ತಾಜ್ ಮಹಲ್ ಒಂದ.
Thank you ಅಮ್ಮ. Thank you. ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನ್ನಬೇಡ, ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನ್ನಬೇಡ. ಸುರಗಿಹಳ್ಳಿ ನಮ್ಮ ಓಣ್ಯಾಗ ಮನಸಾರೆ ನಾ ನಿನ್ನ ಲವ್ ಮಾಡಿರುವೆ ಗೆಳತಿ ಅಣ್ಣ ಅನ್ನಬೇಡ, ಅಣ್ಣ ಅನ್ನಬೇಡ. Thank you ಅಣ್ಣ. ಒಂದು ಡೈಲಾಗ್ ಹೇಳ್ಬೇಕು ನೀ. ಸಿಂಹಾದ್ರಿ ಸಿಂಹಾನ್
ಅಲ್ಲಿ ಸಾಗರ್ ಸಾಗರ್ ಸಾಗರ್
ಅಣ್ಣ ಅಣ್ಣ ಇರ್ಲಿ ಬರ್ರಿ. ಏ ಅಣ್ಣ, ಇಟ್ಟೋತನ ಗುದ್ದಾಡಿ ಇನ್ನೊಂದ್ ತಾಸು ಗುದ್ದಾಡು ಮರ, ಯಾಕೆ ಗುದ್ದಾಡ್ತಿ?
ಏಯ್ ಬಿಡು, ಹೋಗ್ಲಿ ಬಿಡು.
ಅಣ್ಣ ವಿಶಾಲ ಸಾಗರ ಇರ್ಲಿ, ಆಯ್ತು ನಡೀಲಿ.
ಮಾರಿ ಕೇಳತ್ತಾರ ಇನ್ನೊಂದು ಜಗ್ಗ ಬಾಳ ಕಿರಿಕಿರಿ ಆಕತ್ರ ಬಂದ್ ಮಾಡ್ಬಿಡಾಟಿ.
ಇನ್ನೊಂದು ತಾಸು, ಇನ್ನೊಂದು ತಾಸು ವಿಚಾರ, ಇನ್ನೊಂದು ಇನ್ನೆರಡು ಜಗ ಬಿಡು.
ನಾಳೆ ಯಾಕೆ ಗುದ್ದಾಡ್ತಿ? ಪಾಪ ಅವ್ರಿಗೆ ಏನೋ ಅನ್ನಕ್ ಬರ, ಬಾಳ ದೂರ ದೂರಿಂದ ಬೈಕ್ ಮ್ಯಾಗ ಅಲ್ಲಿ ಇಲ್ಲಿ ನೋಡ್ಬೇಕಂತ ಬಂದಿರ್ತಾರ. ಅವ್ರಿಗೂ ಏನೋ ಅನ್ನಕ್ ಬರಲ್ಲ, ನಿನಗೂ ಏನು. ಯಾಕಂದ್ರೆ ಅವ್ರಿಗೆ ಏನಾರ ಅಂದ್ರ ನಮಗ ಅವ್ರ, ನಿನಗೆ ಏನಾರ ಅಂದ್ರ ನಮ್ ಸೂಟ್ರ ನಿನ್ ಕೈಯಾಗ ನೀ ಬಂದ್ ಮಾಡ್ಕೊಂಡ್ಬಿಡು.
ಹೆಂಗಾರ ತಿರ್ಗಿಸ್ಬೋದು.
ಈಗ ನಮ್ಮ ಪರಿಸ್ಥಿತಿ ಹೆಂಗೈತೆ ಅಂದ್ರ ಅವ್ರಿಗೆ ಹೇಳ್ಬೇಕು, ನಿನಗೆ ಹೇಳ್ಬೇಕು ಅನ್ನೋ ಗೊತ್ತಾಗಲ್ಲ.
ಇರ್ಲಿ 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 ಇರ್ಲಿ, ಸಮಾಧಾನ. ಯಾಕಂದ್ರ ಕ್ರೌಡ್ ಭಾಳ ಐತಿ, ಮ್ಯಾಕ್ಸಿಮಮ್ ಒಂದ್ 20,000 ಜನ ಅದಾರ ಇಲ್ಲಿ.
ದಾನದಲ್ಲಿ ದಾನ, ಸಮಾಧಾನ.
ಅದಕ್ಕೆ ಹಿಂಗಾಗಿ ಅದು ಕ್ರೌಡ್ ಆಗೋದೆ.
ಏಯ್
ಷಣ್ಮುಖ ಅಡವಿ ಅವರು.
ಹಾ ಐತಿ ಜೀವನದಾಗ.
ಓಕೆ, ಈಗ
ಅವ ಮಾಲಕದನ. ಓ
ಈಗ ನೆಕ್ಸ್ಟ್ ಹಾಡಕ
ಅಲ್ಲಪ್ಪ, ನಾವ್ ನಮ್ಮ ಹೊಲ್ದಾಗಟ್ಟ ಪೀಕ್ ತೆಗಿಯೋರ್, ನಾವು ಮಂದಿ ಹೊಲ್ದಾಗ ಕಾಲಿಡಲ್ಲ ನಾವು.
ಸರ ದಯವಿಟ್ಟು ಹಿಂದ್ಗಡೆ ಸೌಂಡ್ ರೀಚ್ ಆಗ್ತಾ ಇಲ್ಲ, ನೀವು ಸ್ವಲ್ಪ ಸಾಧ್ಯವಾದಷ್ಟು, ಯಾಕಂದ್ರೆ ನಿಮ್ಗಳು ತಪ್ಪ, ನಾನು ಎಲ್ಲಿ ಜಗನ ಇಲ್ಲ ಎಲ್ಲೆಲ್ಲಿ ಸಾಧ್ಯ ಐತಿ ಸ್ವಲ್ಪ ಸರದು ನಿಂತ್ಕೊಳ್ರಿ, ಎಲ್ಲೆಲ್ಲಿ ಸಾಧ್ಯ ಐತಿ ಎಲ್ಲೆಲ್ಲಿ ಕುತ್ಕೊಳ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಯಾಕೆ ಅದು ಇಲ್ಲ ಸೌಂಡ್ ಭಯಂಕರ ಜನ ಅಲ್ಲೆಲ್ಲ ಸೇರಿದಾರ. ಈಗ ಅಲ್ಲಿ ನೋಡಿ ಮ್ಯಾಲೆ ನಿಂತದ ಮಂದಿ, ಅಬ್ಬಬ್ಬ ದೇವ್ರ. ಹುಲಿಗೋಳ, ನೀವು ಹುಲಿಗೋಳ. ಹಾ ಹಾ ರಾಜೇಶ್ವರಿ ಅಲ್ಲಿ ಬರೋದಿಲ್ಲ ತಮ್ಮ, ಏ ಅಲ್ಲಿ ಬರೋದಿಲ್ಲ ಆಕಿ.
ಏಯ್ ಏಯ್ ನೀ ಅಲ್ಲಿ ಕಳ್ಸೋ ಪ್ರಯತ್ನನೂ ಮಾಡಬೇಡ. ಈಗ ಹೆಂಗಾಗತ್ತ ಗೊತ್ತಾನ, ಅದ ಒಂದು ಹಿಟ್ಟಿನ ಚೀಲ ಇರುತ್ತ, ಒಂದು ತಿಂಗಳ ನಾಯಿ ಊಟ ಹಾಕಿರಲ್ಲ ನಾವು.
ಜಾತ್ರೆ ಮಾಡಿ ಕಳಿಸ್ತಾರ.
ಆ ಒಂದು ಚೀಲ 15 ನಾಯಿ ಕೈ ಕೊಟ್ರಿ ಏನಾಗತ್ತ ಚೀಲ?
ಅವ್ರ ತಂಗಿ ಅದಳ ಜಾತ್ರೆ ಮಾಡಿ ಕಳಿಸ್ತಾರ.
ಏ ಅಣ್ಣ, ಇವ್ನ ಊರ್ ದಾಟಿಸ್ಬೇಡ್ರಿ ಇವತ್ತ.
ತಲೆ ಕೆಡ್ಸ್ಕೊಬೇಡ. ಏ ಮೊದ್ಲ ರೊಚ್ಚಿಗೆದ್ದು ಬಂದಿತ್ತು ಯಪ್ಪ, ಸಿಟ್ಟಿಗೆ ಬಸ್ಬೇಡ ಅವ್ರನ್ನ.
ಮತ್ ಮಾಮ ಅಣ್ಣ ಈಕೆ ಅವ್ರಿಗೆ ಕೊಟ್ರಿ ಕೊಡ, ಮೈ ಕೊಡಕ್ಕೆ ಕೈ ಅನ್ನೋ ತನ ಕಾರ್ಯಕ್ರಮ ಬಂದಿದೆ.
ಯಾರಿಗೆ ಅನ್ನಲ್ಲ. ಈಗ ಹೆಂಗಪ್ಪ ನಿಮ್ಮ ಅಕ್ಕನ ಮಗಳು ಬಂದಾಳೆ ಇಲ್ಲಿ,
ಮತ್ ಇವ ನಿಮ್ಮ ಅಪ್ಪ, ನೀವ ಗೆದ್ದ ಎತ್ತಿನ ಬಾಲ ಹಿಡಿಯವ. ಎಷ್ಟೋ ತನ ಅಣ್ಣ ಅಣ್ಣ ಅಂದ ಅವ್ರು ತೌಡು ತೆಗಿತಾರ ಅನ್ನೋದು ಈಗ ಅಕ್ಕನ ಮಗಳಂತ ನಿಂಗ್ ಮತ್ತ
ಭಯದ ವಾತಾವರಣ ಹೀಗೆ ಸೃಷ್ಟಿ ಮಾಡಿದೆ.
ಕೊಡಕ್ಕೆ ಕೈ ಮೈ ಕೊಡು ಚಿಗವನ್ ಕೈ.
ಏ ಕೊಟ್ಟನಪ್ಪ ಕೊಟ್ಟ, ನಂದೇ ನಡೀತದೋ ತಮ್ಮ, ಇಲ್ಲಿ ನಿಂದಿರೋದಿಲ್ಲ.
ಹಾ ಏ ನೀವು ಮತ್ತೆ ಚಾಲೂ ಮಾಡಿದ್ರಿ ಈಗ ಸುಮ್ಮನೆ ಅನುಗುಳ ನೀವೇ. ಹಾ ಎಲ್ರಿಗೂ ಮಾವರಿಗೂ
ಎಲ್ಲರಿಗೂ, ಅಣ್ಣಂದ್ರಿಗೂ,
ಲೇ ನೀ ಚಡ್ಡಿರ ಸೀದಾ ಹಾಕೋಲಿ ಲೇ. ನೀವು ಮಾವ ಅನ್ಬೇಕಂತ ನಿನ್ನ ಲೇ
ಅವ ಅಲ್ಲ, ಹಂಗ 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 ಹಿಂಗ ನೋಡ್ತಾನ ಹಂಗ.
ಬಾಯ ತಗದಾನ ಇಟ್ಟಾಗಲ್ಲ. ಹೇಳ ಎಲ್ಲ ಮಾವರಿಗೂ
ಹಾ
ಎಲ್ಲ ಅಣ್ಣಂದಿರಿಗೂ.
ನೀವು ಊರ್ ದಾಟುಲಿ ಇವತ್ತು. ಮಾವ
ನಮ್ ಮನಿ ಐತಿ ಇದು. ಅಣ್ಣಂದ್ರ ಮತ್ ನನ್ನ ಮನಿ ಅಲ್ಲ ಇದು.
ಅಂದ್ರೆ ಇವ್ರ ಒಟ್ಟರಿಗೆ ಅಣ್ಣ ಅಂದ್ರ ನನಗ್ ಮಾವ ಅಂತ.
ಅಲ್ಲ, ಅದಕ್ಕರ ಒಪ್ಕೋ.
ಅದಕ್ಕೆ ಹೇಳಿದ್ನಲ್ಲ,
ಯಾಕಂತ ಕೇಳಿ ಹಿಂಗೆ ಹೇಳ್ತೀನಂತ. ನಮ್ಮ ದೋಸ್ತನ್ ಲವ್ ಸಕ್ಸಸ್ ಆಗಲಿಲ್ಲ ಅಂದ್ರು ಇನ್ನೊಬ್ಬನ ದೋಸ್ತನ್ ಲವ್ ಸಕ್ಸಸ್ ಆಕೈತೆ ಅಂದ್ರೆ ಖುಷಿ ಪಡ್ತೀವಿ ನಾವು. ನನಗ್ ಸಿಕ್ಕಿಲ್ಲ ಅವಂಗಾರ ಸಿಗಲಿಲ್ಲ ಅನ್ನೋ ಮಂದಿ ನಾವು. ಅವ್ರಿಗೆ ಅಣ್ಣ ಅಂದಂಗ ಮಾವ ನಾವು, ಏ ನಮ್ಮ ಈಶ್ವರನ ಮಾವ ನಾವು.
ಈಶ್ವರ ಅಣ್ಣ ಅವ.
ಹೆಂಗಾರ ಮಾಡಿ ಒಟ್ಟ ಮಾಮ ಅನಿಸ್ಕೋಬೇಕ. ನಿನಗ್ ತಿಂಡಿ
ನನಗೇನಂತೆ ತಡಿ ಆಕೆ ನನಗೇನಂತೆ?
ಇಲ್ಲಿ ಬಂದೋಣ ಮಾಮ ಅಣ್ಣ.
ಆ ನಮ್ ಏನಂತೆ ಮಾಮ ಅಂತೆ ಅಣ್ಣ ಅಂತೆ?
ಡುಮ್ಮ ಅಂತ.
ಮೈಲಾರಿ.
ನಾ ಅಂದ್ರ ಇವ್ರು ಮೊದಲ ಬಾಯ್ ತಕೋ ಕೂತೇವೆ ಒಟ್ಟು. ನಾಳೆಗೆ ಹಂಗ ಹಾಕ್ತಾರ ಗೊತ್ತಾನೆ ಇವ್ರು ಯೂಟ್ಯೂಬ್ ತಮ್ಲೈನ್ ಮುಟ್ ಮುಟ್ ನೋಡ್ಕೊಂಡು ಹಂಗ ಹಾಕ್ತಾರ ಅವ್ರು ಯೂಟ್ಯೂಬರ್. ಬಾಳ ಖುಷಿ ಆತ್ರಿ ಅಣ್ಣ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದಕ್ಕೆ ನಾವ್ ಯಾವತ್ತೂ ಸಿಂದಗಿ ತಾಲೂಕಿಗೆ ಬಾಳ ಚಿರಋಣಿ ಆಗಿರ್ತೀವ್ರಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ. ಮತ್ ಕಾರ್ಯಕ್ರಮ ಮುಗಿದಿಂದ ಮಾವ ಅಂದಿಲ್ಲಕ್ಕೆ ಅಂತ ಬೈಕ್ ಆಟ ಹಾಕಿರಿ ಇಲ್ಲಿ.
ಅವ್ರಿಗೆಲ್ಲ ಅಣ್ಣ ಅಂತಾನಿ, ನಿಂಗ್ ಮಾತ್ರ.
ಮಾಮ ನಾವು ಬ್ಯಾರೆ ಕಡೆ ಬ್ಯಾರೆ ಇಂದ ಮಾಮ ಅನಸ್ತು ಬಿಡವ ಇಲ್ಲಿ ಕಿರಿಕಿರಿ.
ಏ ನಿಮ್ ಮುಂಜಾನೆ ಖಾಲಿ ಇದೇನ?
ಯಾಕ
ನಿಮ್ ಮಗಳು ಮುಂಜಾನೆ ಇಬ್ರು ಖಾಲಿ ಇದ್ರಿ?
ಯಾಕ ಕಸಕ್ಕ
ಸೆಟಿಗ್ ಬರ್ರಿ.
ನಾ ಎಲ್ಲಿ ಹೊಲಕ್ ನೀರ್ ಹಾಸಕ್ ಕರಿತಾರ ಅಂತ ಮಾಡಿದ್ದೆ ನಾನು.
ಹಂಗಲ್ ಮಾಮ, ನೀನು ನೀರ್ ಕಟ್ಟ, ನಿನ್ನ ಮಗಳು ಒಡ್ಡ ಹಾಕ್ತಾಳ, ನಾ ಕೂತು ನೋಡ್ತೀನಿ.
ನೀ ಏನ್ ಮಾಡ್ತಿ?
ಅವನ ಮ್ಯಾಲ ನಾ ಕೂತ್ ನೋಡ್.
Thank you. ಇದ್ಯಾವ್ದು ಅಣ್ಣ ಬಿಳೇದೇವ ಡಬ್ಬ ಹಾಕೊಂಡ್ ಕರ್ಕೊಂಡ್ ಬಂದಿಲ್ಲ.
ಓಕೆ, ಈಗ ಒಂದು ವಿಶೇಷವಾದ ನೃತ್ಯ, ಲಾವಣಿ ನೃತ್ಯ. ಆ ಕಡೆ ಮಹಾರಾಷ್ಟ್ರದಲ್ಲಿ ಬಹಳ ಫೇಮಸ್ ಅದು. ಮಹಾರಾಷ್ಟ್ರದಿಂದ ಆಗಮಿಸಿದಾಳೆ ಪೂರ್ಣ. ಬಹಳ ಅದ್ಭುತ ಚಂದದಾಳ್ರಿ ನೋಡಾಕ. ಈ ಸದ್ದ ಆ ಚಂದ ನೃತ್ಯ ನಿಮ್ಮ ಮುಂದೆ ತಗೊಂಡ್ಬರ್ತಾಳೆ. ಬರೀ ತಮ್ಮ ಪ್ರೀತಿಯ ಚಪ್ಪಾಳೆ ನಮ್ಮ ಪೂನಂ ಜಿ. ಸ್ಟಾರ್ಟ್. ಅಣ್ಣ, ಅಣ್ಣ, ಸ್ಟಾರ್ಟ್.